Hi everyone, welcome back to my YouTube channel. ಇವತ್ತು ಶುಕ್ರವಾರದ ದಿನ. ಸುಮಾರು 1 ಇಯರಿಂದನೂ ಮಧು ಅವರು ಮುತ್ತತ್ತಿಗೆ ಹೋಗ್ಬೇಕು ಅಂತ ಹೇಳ್ತಾನೆ ಇದ್ರು. ಮುತ್ತತ್ತಿಗೆ ಹೋಗಿ ಅಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರಬೇಕು ಅಂತ. ಆದರೆ ಸುಮಾರು ಸರಿ ಅನ್ಕೊಂಡ್ವಿ ಹೋಗ್ಬೇಕು ಅಂತ, ಹೋಗಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ನಮ್ಮ ಅಕ್ಕನ ಬರ್ತಡೇ ಇತ್ತು, ಹಂಗಾಗಿ ನಿನ್ನೆ ಸಡನ್ ಆಗಿ ಪ್ಲಾನ್ ಮಾಡ್ಕೊಂಡ್ವಿ, ಇವತ್ತು ಹೋಗೋಣ, ಬರ್ತಡೇ ಐತೆ, ಹೆಂಗಿದ್ರು ಅಲ್ಲೇ ಕೇಕ್ ಕಟ್ ಮಾಡಿಸಿ ಸೆಲೆಬ್ರೇಷನ್ ಮಾಡ್ಬೋದು. ಇನ್ನು ನಾವು ಅನ್ಕೊಂಡಿರೋದು ಆಗುತ್ತೆ ಅಂದ್ಬಿಟ್ಟು ಎಲ್ಲರೂ ಹೊರಟ್ವಿ. ನಮ್ದೇನು ಪ್ರಾಬ್ಲಮ್ಮು ನಮ್ಮದು ಮತ್ತು ನಮ್ಮ ಅಕ್ಕವ್ರದ್ದು ಅಂತಂದರೆ, ನಾವು ಭಾನುವಾರ ಫ್ರೀ ಇರ್ತೀವಿ, ಆದರೆ ನಮ್ಮ ಅಕ್ಕವರು ಭಾನುವಾರನೇ ಬ್ಯುಸಿ. ಮತ್ತು ನಮ್ಮದು ಬೆಳಿಗ್ಗೆ ಟೈಮು ಬ್ಯುಸಿ ಇರ್ತೀವಿ, ಇನ್ನು ಅವರು ಸಂಜೆ ಟೈಮ್ ಬ್ಯುಸಿ. ಇಬ್ರದ್ದು ಶಾಪ್ ಆಗಿರೋದ್ರಿಂದ ಇದೇ ಪ್ರಾಬ್ಲಮ್ಮು. ಅದಕ್ಕೆ ಅಂತ ಅವರು ಬೆಳಿಗ್ಗೆನೆ ಮಮ್ಮಿ ಮತ್ತು ಅವ್ರ ಅತ್ತೆ, ಭಾವ, ರೇಖಾ ಎಲ್ಲರೂ ಪಾತ್ರೆ ಎಲ್ಲ ತಗೊಂಡು ಹೋಗಿದ್ರು. ನಾವು ಮಧ್ಯಾಹ್ನ ಶಾಪ್ನ ಕ್ಲೋಸ್ ಮಾಡಿಕೊಂಡು ನಾವು ಹೊರಟ್ವಿ. ಇನ್ನು ನಾವು ಶಾಪ್ನ ಕ್ಲೋಸ್ ಮಾಡ್ಕೊಂಡು ಹೋಗೋಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಇನ್ನು ಕೇಕ್ ತಗೋಬೇಕಿತ್ತು, ಮತ್ತು ನಾವು ಚಿಕನ್ ತಗೊಂಡು ಹೋಗ್ಬೇಕಿತ್ತು. ಅವ್ರು ಬೇಗ ಹೋಗಿದ್ರಲ್ಲ, ಅದಕ್ಕೆ ಅಂತಲೇ ಚಿಕನ್ ತಗೊಂಡಿರಲಿಲ್ಲ. ಇನ್ನು ಅಲ್ಗೂರಲ್ಲಿ ಕೇಕ್ ತಗೊಳ್ಳೋಣ ಅಂದ್ಬಿಟ್ಟು ಸುಮಾರು ಬೇಕ್ರಿ ನೋಡಿದ್ವಿ, ಎಲ್ಲೂ ಅಷ್ಟು ಕೇಕ್ ಕಲೆಕ್ಷನ್ಸ್ ಇರಲಿಲ್ಲ. ಇನ್ನು ಐಸ್ ಕೇಕ್ ಇತ್ತು, ಅದು 1 ಅವರ್ ಒಳಗಡೆನೆ ನೀವು ಕಟ್ ಮಾಡಬೇಕು, ಇಲ್ಲಾಂದ್ರೆ ಅದು ಕರ್ಗೋಗುತ್ತೆ ಅಂತ ಹೇಳ್ತಿದ್ರು. ಇನ್ನು ಇರೋದ್ರಲ್ಲೇ ನಾರ್ಮಲ್ ಕೇಕ್ನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲೇ ತಗೊಂಡು ಬಂದ್ವಿ. ಇನ್ನು ಚಿಕನ್ ತಗೋಬೇಕಿತ್ತು, ಅಲ್ಲೇ ಅಲ್ಗೂರಲ್ಲೇನೆ ಕೋಳಿ ತಗೊಂಡು ಅಲ್ಲೇ ಕ್ಲೀನ್ ಮಾಡಿಸ್ಕೊಂಡು ತಗೊಂಡು ಬಂದ್ವಿ. ಇನ್ನು ಆಲ್ರೆಡಿ ತುಂಬ ಟೈಮ್ ಆಗ್ಬಿಟ್ಟಿತ್ತು. ಅಲ್ಲೇನೆ ನಾವು ಚಿಕನ್ ಕ್ಲೀನ್ ಮಾಡಿಸ್ಬೇಕಾದ್ರೇನೆ ಆಲ್ಮೋಸ್ಟ್ 1 ಗಂಟೆ ಆಗಿತ್ತು. ಇನ್ನು ನಾವು ಅದನ್ನು ತಗೊಂಡೋಗಿ ಅಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರೋಷ್ಟರಲ್ಲಿ ಟೈಮ್ ಆಗ್ಬಿಡುತ್ತೆ. ಆ ಕಡೆಯಿಂದ ವಾಪಸ್ಸು ನಮ್ಮ ಅಕ್ಕವರು 4:30 ಅಷ್ಟರಲ್ಲೆಲ್ಲ ಅವ್ರು ಮತ್ತೆ ಶಾಪ್ಗೆ ಹೋಗ್ಬೇಕು. ಅವ್ರದ್ದು ಚಿಕನ್ ಅಂಗಡಿ ಮತ್ತು ದಿನಸಿ ಅಂಗಡಿ ಇರೋದ್ರಿಂದ ಅವ್ರು ಸಂಜೆ ತೆಗಿಲೇಬೇಕು. ಇನ್ನು ಅವರು ನಮಗಿಂತ ಮುಂಚೆ ಹೋಗಿರೋದ್ರಿಂದ ಅಲ್ಲಿ ನೆಟ್ವರ್ಕ್ ಬೇರೆ ಇರಲಿಲ್ಲ. ನಮ್ಗೆ ಯಾರಿಗೂ ಅದು ಫ್ಲ್ಯಾಶ್ ಆಗಲಿಲ್ಲ, ನೆಟ್ವರ್ಕ್ ಸಿಗಲ್ಲ ಇಂಥ ಪ್ಲೇಸಲ್ಲಿ ಇರೋಣ ಸಿಗೋಣ ಅಂತ. ನಾವು ಇಲ್ಲಿ ಫೋನ್ ಕಾಲ್ ಟ್ರೈ ಮಾಡ್ತಾನೆ ಇದ್ವಿ, ಕಾಲೇ ಕನೆಕ್ಟ್ ಆಗ್ತಾ ಇರಲಿಲ್ಲ. ಇದ್ರ ಮಧ್ಯೆ ಸಿಟಿಯಿಂದ ಆಚೆ ಬಂದ್ಬಿಟ್ಟಿದ್ವಿ ಆಲ್ರೆಡಿ. ಇನ್ನೇನು ಹತ್ತತ್ರ ಕಾಡತ್ರ ಹೋಗೋಷ್ಟ್ರಲ್ಲಿ ನಮ್ಮ ಚಿನ್ನು ಬೇರೆ ಹಿಂದೆಗಡೆ ಕೇಕ್ ಮೇಲೆ ಕೈ ಇಟ್ಬಿಟ್ಟು ಕೇಕ್ ಬೇರೆ ಹಾಳಾಗೋಯ್ತು. ಇನ್ನು ಈ ಕಡೆ ಹಿಂದೆ ಹೋಗಿ ವಾಪಸ್ಸು ಮತ್ತೆ ಕೇಕ್ ತರಂಗಿಲ್ಲ. ಇನ್ನು ಮುತ್ತತ್ತಿಲಿ ಸಿಗುತ್ತಾ ಕೇಕು ಅಂತನೂ ಗೊತ್ತಿಲ್ಲ. ಏನೋ ಮಾಡೋಣ ಅತ್ತಾಗೆ ಅದನ್ನೇ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಹೋದ್ವಿ. ಕಾಲ್ ಬೇರೆ ಕನೆಕ್ಟ್ ಆಗ್ತಾ ಇರ್ಲಿಲ್ಲ, ಏನ್ ಮಾಡ್ತವ್ರೋ ಏನೋ ಅಂತ. ಇನ್ನು ಕೇಕ್ ಹೆಂಗ್ ಹಾಳಾಯ್ತು ಅಂತಂದ್ರೆ, ಚಿನ್ನು ಚಿಕನ್ ಇಟ್ಕೊ ಬಂದ್ನಲ್ಲ, ಅದು ಕೈ ತೂಕಕ್ಕೆ ಸೀಟ್ ಮೇಲೆ ಕೈ ಇಡೋಕ್ ಹೋಗಿದ್ದಾನೆ, ಕೇಕ್ ಮೇಲೆ ಕೈ ಇಟ್ಬಿಟ್ಟಿದ್ದಾನೆ ಮರ್ತ್ಕೊಂಡು, ಹಂಗಾಗಿ ಅದು ಹಾಳಾಗಿದ್ದು ಕೇಕು. ಇನ್ನು ಕಾರ್ಡ್ ಎಂಟ್ರೆನ್ಸ್ ಹತ್ರ ಬಂದ್ವಿ. ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ನಮ್ದು ಕಾರ್ ನಂಬರು ಮತ್ತೆ ನಾವು ಎಷ್ಟು ಜನ ಹೋಗ್ತಾ ಇದ್ದೀವಿ ಅಂತ ಎಂಟ್ರಿ ಮಾಡ್ಬಿಟ್ಟು ಆಮೇಲೆ ಹೋಗ್ಬೇಕು.
ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಹೋಗ್ಬೇಕಾದ್ರೆ ಇಲ್ಲಿಂದ ದೇವಸ್ಥಾನದ ತನಕನೂ. ಆನ್ the way ಜಿಂಕೆಗಳು, ಕೋತಿಗಳು ಮತ್ತೆ ಕಾಡಂದಿಗಳು ಇದ್ವು ಈ ಸರಿ. ನಾನು ಮತ್ತೆ ಮಧು ಅವರು ಒಂದು 3 ಇಯರ್ಸ್ ಬ್ಯಾಕಲ್ಲಿ ಬಂದಿದ್ವಿ ಮುತ್ತತ್ತಿಗೆ ಅಂತ. ಕಬ್ಬಾಳ್ಗೆ ಹೋಗಿದ್ವಿ, ಹಂಗೆ ಆ ಕಡೆಯಿಂದಾನೇ ಬಂದಿದ್ವಿ. ಆದ್ರೆ ನಾವು ಈ ರೋಡಲ್ಲಿ ಬಂದಿರ್ಲಿಲ್ಲ, ಮಿಸ್ ಆಗಿ ಬೇರೆ ರೋಡಲ್ಲಿ ಹೊರಟೋಗಿದ್ವಿ. ಅಲ್ಲಿ ನಾವು ಬರ್ಬೇಕಾದ್ರೆ ಹೋದ್ ಸರಿ ಆನೆಗಳು ಸಿಕ್ಕಿದ್ವು. ಅಂದ್ರೆ ಆನೆಗಳು ರೋಡಿಗೆ ಬರಂಗಿರ್ಲಿಲ್ಲ, ಆ ಕಡೆ ಈ ಕಡೆ ಕಾವಲಿ ತರ ತೋಡಿದ್ರು, ಹಂಗಾಗಿ ಕಾವಲಿಯಿಂದ ಆ ಕಡೆ ಸೈಡ್ ಇದ್ವು. ಇನ್ನು ಈ ಸರಿ ಅಂತೂ ಮಂಕಿಗಳೇ ಜಾಸ್ತಿ ಇದ್ವು ಇಲ್ಲಿ. ಇಲ್ಲಿ ಅಮ್ಮ ಅಮ್ಮ ಮಾತಾಡ್ತವ್ರೆ. ಇಲ್ಲಿ ಕೋತಿಗಳಂತೂ ಎಷ್ಟು ಸ್ಟ್ರಾಂಗ್ ಅಂತಂದ್ರೆ ಅವಂತೂ ಹೆದರ್ಕೊಳ್ಳಲ್ಲ, ನಾವೇ ಅದನ್ನ ನೋಡಿ ಹೆದರ್ಕೋಬೇಕು. ಫುಲ್ ಮಧ್ಯೆ ರೋಡಲ್ಲೇ ಇರ್ತವೆ. ಈಗ ಏನಾದ್ರೂ ತಿಂಡಿ ತಂದು ಹಾಕ್ತಾರಲ್ಲ, ಎಲ್ಲವೂ ಅಲ್ಲೇ ಅಭ್ಯಾಸ ಆಗ್ಬಿಟ್ಟಿದಾವೆ. ಇಲ್ಲೊಂದು ಹಂದಿ ಇತ್ತು. ಇದ್ರ ಕೂದಲು ಯಾವ ತರ ಇತ್ತು ಅಂತಂದ್ರೆ ಹೆಬ್ಬುಲಿ ಕಟಿಂಗ್ ಮಾಡ್ತಾರಲ್ಲ ಆ ತರ ಶೇಪ್ ಆಗಿತ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಹಂದಿ. ನಾನು ವಿಂಡೋ ಓಪನ್ ಮಾಡ್ಕೊಂಡು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಓಪನ್ ಮಾಡಿದೆ. ಅಷ್ಟರಲ್ಲಿ ಮಧು ಅವರು ಕೋತಿಗಳು ಕಿತ್ಕೊಂಡು ಹೊರಟೋಯ್ತವೆ ಫೋನ್ನ ಅಂದ್ಬಿಟ್ಟು ಗ್ಲಾಸ್ನ ಕ್ಲೋಸ್ ಮಾಡ್ಬಿಟ್ರು. ಈ ತರ ಮಧ್ಯ ರೋಡಲ್ಲೇ ಇರ್ತವೆ, ದಾರಿನೇ ಕೊಡಲ್ಲ. ಏನಾದ್ರೂ ಅರ್ಜೆಂಟಲ್ಲಿ ಹೋಗ್ಬೇಕು ಅಂತಂದ್ರಂತೂ ಆಗೋದೇ ಇಲ್ಲ. ಹಂಗಾಗಿ ನಾವು ಸ್ವಲ್ಪ ಹೋಗೋದು ಲೇಟ್ ಆಯ್ತು, ನಿಧಾನ ಆಯ್ತು. ಏನಂತಂದ್ರೆ ಇವಾಗ ಯಾರಾದ್ರೂ ಟೂರಿಸ್ಟ್ ಅವರು ಬರ್ತಾರೆ ಅಂತಂದ್ರೆ ಕೋತಿಗಳಿಗೆ ಏನಾದ್ರು ತಿಂಡಿ ತಂದ್ರೆ ಸೈಡಲ್ಲಿ ಹಾಕಿದ್ರೆ ಬೆಸ್ಟು ಅಂತ. ಯಾಕಂದ್ರೆ ಈ ತರ ರೋಡಲ್ಲಿ ಹಾಕ್ಬಿಟ್ರೆ ಅವು ರೋಡಲ್ಲೇ ಇರ್ತವೆ. ಸುಮ್ನೆ ಗಾಡಿಗಳು ಫಾಸ್ಟ್ ಆಗಿ ಬಂದಾಗ ಅವಕ್ಕೂ ತೊಂದರೆ ಆಗುತ್ತೆ. ಅದ್ರ ಬದಲು ಒಂದ್ ಕಡೆನೆ ಒಂದ್ ಸೈಡ್ಗೆ ಹಾಕ್ಬಿಟ್ರೆ ಸರಿ ಅಂತ ನನ್ನ ಅನಿಸಿಕೆ. ನಮ್ ಮುಂದೆ ಒಂದ್ ಕಾರ್ ಹೋಗ್ತಿತ್ತು. ಅವರಂತೂ ಉದ್ದಕ್ಕೂ ರೋಡಲ್ಲಿ ಕಡಲೆಪುರಿ ಚೆಲ್ಕೊಂಡು ಹೋಗ್ತಿದ್ರು. ಹಂಗಾಗಿ ಮಂಕಿಗಳೆಲ್ಲ ಜಾಸ್ತಿ ರೋಡಲ್ಲೇ ಇದ್ವು. ಇನ್ನು ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಟಿಕೆಟ್ ತಗೋಬೇಕು, 30 ರೂಪಾಯಿ ಒಂದ್ ಟಿಕೆಟು. ನಾವು ಹೋಗೋ ಟೈಮಲ್ಲಿ ಕರೆಕ್ಟಾಗಿ ಏನೋ ಪೂಜೆ ಮಾಡ್ತಾ ಇದ್ರು. ನದಿ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬಂದು ದೇವಸ್ಥಾನ ಸುತ್ತ 3 ಸುತ್ತ ಹಾಕ್ತಾ ಇದ್ರು. ನಾವು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಮ್ಮ ಅಕ್ಕೋರು ಎಲ್ಲಿದ್ದಾರೆ ಅಂತ ಹುಡ್ಕೋಣ ಅಂತ ಹೋದ್ವಿ. ಇನ್ನು ನಮ್ಮ ರೇಖಾ ಮತ್ತೆ ಭಾವನೂ ನಮ್ಗೆ ಅಂತ ಸುಮಾರು ಹೊತ್ತು, ಸುಮಾರು ಒಂದ್ 2 ಅವರೇ ವೆಯ್ಟ್ ಮಾಡಿದ್ರಂತೆ ಪೂಜೆ ಆಗಿ. ಅವರು ಸುಮಾರು ಕಾಲೆಲ್ಲ ಟ್ರೈ ಮಾಡಿದ್ದಾರೆ, ನೆಟ್ವರ್ಕ್ ಇಲ್ವಲ್ಲ, ಹಂಗಾಗಿ ಕಾಲ್ ಸಿಗ್ಲಿಲ್ಲ. ಮತ್ತೆ ಯಾವುದೋ ಒಂದು ಲ್ಯಾಂಡ್ ಲೈನ್ ಇತ್ತಂತೆ, ಅದ್ರಲ್ಲಿ ಕಾಲ್ ಮಾಡ್ತಾ ಇದ್ರಂತೆ ಅಲ್ಲೇ ಅಂಗಡಿಯವ್ರ ಹತ್ರ ಇಸ್ಕೊಂಡು. ಇನ್ನು ನಾವು ಬರೋಷ್ಟ್ರಲ್ಲಿ ಅವರು ಒಲೆನೇ ಹಸ್ಬಿಟ್ಟು ಅನ್ನಕ್ಕೆ ಅಂತ ಇಟ್ಟಿದ್ರು. ಇನ್ನು ನಾವು ಬಂದ್ಮೇಲೆ ಗ್ಯಾಸ್ ಎಲ್ಲ ಕನೆಕ್ಟ್ ಮಾಡ್ಕೊಂಡು ಟೀ ಕಾಯ್ಸೋಣ ಅಂದ್ಬಿಟ್ಟು ಫಸ್ಟು ಎಲ್ಲೋದ್ರೂ ಮಾಡೋ ಕೆಲ್ಸನೇ ಅದು, ಟೀ ಕಾಯಿಸ್ಕೊಂಡು ಕುಡಿಯೋದು. ಹಂಗಾಗಿ ಟೀ ಇಟ್ಟಿದ್ರು. ಇನ್ನು ಬರ್ಬೇಕಾದ್ರೆ ಕೇಕ್ ಹಾಳಾಗಿತ್ತಲ್ಲ, ಅದನ್ನ ನಾನು ದುಷಿ ಮೇಲೆ ಹೇಳ್ಬಿಡೋಣ, ದುಷಿ ಹಾಳು ಮಾಡ್ದ ಅಂದ್ಬಿಟ್ಟು ಅವನ್ನ ಕಾರ್ಗೆ ಫಸ್ಟೇ ಕರ್ಕೊಬಂದ್ವಿ. ಆದ್ರೆ ಅವ್ನ್ ಭಾರಿ ಹುಷಾರು, ಅವ್ನ್ ಮುಂದೆಗಡೆ ಹೋಗ್ಲೇ ಇಲ್ಲ ಕೇಕ್ ಹತ್ರಕ್ಕೆ.
ಅದು ತಪ್ಪೋಯ್ತು ಹೊಗೆ ನಮ್ಗೆ ಅದಕ್ಕೆ ಅನ್ನಿಸ್ತದಂಗೆ.
ಏನ್ ಸ್ಪೆಷಲ್ ಇವತ್ತು ಹೇಮಂತ್?
ಬಿಸಿ ಬಿಸಿ ಇವತ್ತು ನಮ್ಮ ಅಮ್ಮನ ಬರ್ತಡೇ.
ಏನ್ ಸ್ಪೆಷಲ್?
ಫಸ್ಟು ಟೀ ಮಾಡಿ ಕುಡಿದು ಆಮೇಲೆ ಇವತ್ತು ಅಡುಗೆಗೆ ಅಂದ್ಬಿಟ್ಟು ಚಿಕನ್ ಗ್ರೇವಿ ಮತ್ತು ರೈಸು ಕಬಾಬ್ ಮಾಡ್ತಾಯಿದ್ರು. ಇನ್ನು ಟೀ ಎಲ್ಲ ಮಾಡಿಕೊಂಡು ಕುಡ್ದಾದ್ಮೇಲೆ ಅಡುಗೆಗೆ ಅಂತ ಸ್ಟಾರ್ಟ್ ಮಾಡಿಕೊಂಡ್ರು.
ಇನ್ನು ಅಲ್ಲಿ ಎರಡು ಕತ್ತೆ ಇದ್ವು. ರೇಖಾ ಅವ್ರ ಅತ್ತೆ ಅಂತೂ ಫೋಟೋ ತಕೊಳ್ಳಿ, ಬೆಳಿಗ್ಗೆ ಎದ್ದು ಜೋಡಿ ಕತ್ತೆ ಫೋಟೋ ನೋಡ್ಬೇಕು ಅಂತ ಹೇಳ್ತಾ ಇದ್ರು. ಹಂಗೆ ಹೇಳ್ತಿದ್ದಂಗೆ ಎರಡು ಜೊತೆಗೆ ಬಂದು ಫೋಟೋಗೆ ಪೋಸ್ ಕೊಡ್ತಾ ಇರೋ ತರ ನಿಂತ್ಕೊಂಡು.
ದುಷಿ ಹೇಮಂತರನೇ ಅವೆ, ಹಂಗೆ ಆಡ್ತಾವ ಅವುವೆ.
ತಗೋ ತಗೋ ಮಧು.
ನಮ್ಮ ಕಡೆಯವರು ಟೆಂಡ್ರ್ ತಕೊಂಡವ್ರೆ, ಬಿಸ್ಕೆಟ್ ಮಾತ್ರ ಬಿಡಲ್ಲ ಅಂತ.
ಅಲ್ಲೋಡು ಹೇಮನ್, ಎಲ್ಲ ಕಡ್ಡೆ.
ನಮ್ಮ ಕಡೆ ಚಿಕನ್ ಇದ್ರು ಅವ್ರಿಗೆ ಬಿಸ್ಕೆಟ್ ಅಂತೂ ಇರಲೇಬೇಕು. ಮನೇಲಿ ಇವರೇ ಅಡುಗೆ ಮಾಡ್ತಾರೆ, ಇಲ್ಲೂ ಇಲ್ಲೇ ಇವರು ಅಡುಗೆ ಮಾಡ್ತಾರೆ. ಇವ್ರು ಮಾತ್ರ ನಿಂತ್ಕೊಂಡು ಸ್ಮೈಲ್ ಕೊಡ್ತಾ ಇರ್ತಾರೆ. ಎರಡು ಪೀಸ್ ಬಿದ್ದೋದು ಆ ಕಡೆ. ಇವ್ರ ಮನೇಲಿ ಇವರೇ ಅಡುಗೆ ಮಾಡೋದು, ಇಲ್ಲೂ ಇವರೇ ಮಾಡ್ತಾ ಇದ್ದಾರೆ.
ನಾಳೆ ತಿರ್ಗಾ ಬರ್ಮಾಗ ನೀವ್ ಇನ್ನೆರಡು ಅವರ್ ಲೇಟಾಗಿ ಬನ್ನಿ ಆಗ.
ನಿಂಬೆಹಣ್ಣು ಬೇಡ ಮಗ.
ಸೂಪರ್ ಆಗಿ ಕಾಣಿಸ್ತೀರಾ.
ನಿಂಬೆಹಣ್ಣೆ ಹಾಕ್ಬೇಡ.
ಏ, ಅವ್ರದ್ದು ಮಾಡ್ಬಿಡಂಗೆ.
ಒಂದ್ ಹಾಕ್ಬೇಕು, ಬೇಡವಾ?
ನಾನು ನಿಂಬೆಹಣ್ಣೆ ಹಾಕೋದಿಲ್ಲ, ನೀರ್ ಬಿಟ್ಕೋತವೆ ಅಂತ.
ಹೇಮನು ದುಷಿ ಅಂತೂ ಫುಲ್ ಖುಷಿಯಾಗಿ ಅವ್ರ ಪಾಡ್ಗೆ ಅವ್ರು ಆಟ ಆಡ್ಕೋತಾ ಇದ್ರು. ಇನ್ನು ನಮ್ಮ ಬರ್ತಡೇಗಲ್ಲೂ ರೇಖಾನೇ ಸ್ವಲ್ಪ ಅಡುಗೆಗೆಲ್ಲ ಹೆಲ್ಪ್ ಮಾಡ್ಕೊಂಡು ಮಾಡ್ತಾ ಇದ್ಲು. ಅವಳದೇ ಜಾಸ್ತಿ ಕೆಲಸ ಆಯ್ತಾಯ್ತು. ಇನ್ನು ಮಮ್ಮಿ ಮತ್ತೆ ರೇಖಾ ಅವ್ರ ಅತ್ತೆ ಎಲ್ಲರೂ ಅಲ್ಲಿ ಸೈಡಲ್ಲಿ ಚಿಕನ್ಗೆ ರೆಡಿ ಮಾಡ್ಕೋತಾ ಇದ್ರು. ಇನ್ನು ರೈಸ್ ಎಲ್ಲ ರೆಡಿಯಾಗಿತ್ತು. ಇನ್ನು ಚಿಕನ್ ಕಬಾಬ್ಗೆ ಮೊಟ್ಟೆ ತಂದಿರಲಿಲ್ಲ ಅಂದ್ಬಿಟ್ಟು ಚಿನ್ನು ಹೋಗಿ ಮೊಟ್ಟೆ ಮತ್ತು ಸ್ಪ್ರೈಟ್ನ ತಗೊಬಂದ. ಇನ್ನು ನಾವು ಎಷ್ಟೇ ಬ್ಯುಸಿ ಇದ್ರೂ ನಮಗೆ ಅಂತ ಸ್ವಲ್ಪ ಟೈಮ್ ಕೊಟ್ಕೋಬೇಕು. ನಾವು 3 ಇಯರ್ಸಿಂದ ಶಾಪ್ ಆದಾಗಿಂದನೂ ಎಲ್ಲೂ ಒಂದು ಫಂಕ್ಷನ್ನು ಅಟೆಂಡ್ ಮಾಡ್ತಿರ್ಲಿಲ್ಲ, ಮತ್ತು ಎಲ್ಲೂ ಹೋಗ್ತಿರ್ಲಿಲ್ಲ. ಶಾಪ್ ಶಾಪ್ ಅಂತಾನೆ ಇರ್ತಿದ್ವಿ ನಾನು ಮತ್ತು ಮಧು ಅವರು. ಇವಾಗ ಒಂದು 3 ಮಂತ್ಸಿಂದನೂ ನಮಗೋಸ್ಕರ ನಾವು ಟೈಮ್ ಕೊಟ್ಕೋಬೇಕು ಅಂತ ಸ್ವಲ್ಪ ಫ್ರೀ ಮಾಡಿಕೊಂಡು ಎಲ್ಲ ಕಡೆ ಓಡಾಡ್ತಿದ್ದೀವಿ. ಈ ಥರ ಹೊರಗಡೆ ಬಂದು ಟೈಮ್ ಸ್ಪೆಂಡ್ ಮಾಡಿದಾಗ ನಮಗೂ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ. ಏನೇ ಟೆನ್ಷನ್ ಇದ್ರೂ ಮೈಂಡ್ ಫ್ರೀ ಆಗಿರುತ್ತೆ, ಮತ್ತು ಮನೆಯವ್ರ ಜೊತೆನೂ ಟೈಮ್ ಕಳ್ದಂಗೆ ಆಗುತ್ತೆ.
ಇನ್ನು ನೆನ್ನೆ ಎಲ್ಲ ಮಳೆ ಇತ್ತಂತೆ, ನೆಲ ಎಲ್ಲ ಒದ್ದೆ ಇತ್ತಲ್ಲ, ಸೌದೆ ಕೂಡ ಒದ್ದೆ ಇತ್ತು. ಇನ್ನು ಒಲೆ ಹಸಕ್ಕೆ ಅಂದ್ಬಿಟ್ಟು ಎಷ್ಟು ಚೆನ್ನಾಗಿ ಟ್ರೈ ಮಾಡ್ತವ್ರೆ, ಒಬ್ರಾದ್ಮೇಲೆ ಒಬ್ರಾದ್ಮೇಲೆ ಒಬ್ರು. ಇನ್ನು ಫೈನಲ್ಗೆ ಎಣ್ಣೆ ಕವರು ಮತ್ತೆ ಅದು ಎಣ್ಣೆ ಹಾಕಿದ್ಮೇಲೆ ಅದು ಹತ್ಕೋತು ನೀಟಾಗಿ. ಇನ್ನು ಹಸಾದ್ಮೇಲೆ ಚಿಕನ್ ಗ್ರೇವಿಗೆ ಅಂತ ಇಟ್ಟರು.
ಹತ್ಕೋತಾನೆ ಇರ್ಲಿಲ್ಲ. ಈ ಕ್ಯಾಮ್ರಾ ಇಡಾದ್ಮೇಲೆ ಸಾಕು ಸಾಕು.
ಆ ಕಡೆ ನೀಕುಮ.
ಹಾಕೋ ನೀನು ಎಣ್ಣೆನಾ?
ಅದು ಎಣ್ಣೆ ಇದಾಗಬೇಕು ಅಂತ
ಏನಿಲ್ಲ ಕಣ, ಹಾಕೋದು ಬಿಸಿ ಆದ್ಮೇಲೆ ಅದೇ ಹೋಯ್ತದೆ.
ಚಿನ್ನೂ ಬಂದ ಆಮೇಲೆ 2 ನಿಮಿಷ ಅಡುಗೆ ಬಿಡಿ ಇವತ್ತು.
ನಾವಿದ್ದ ಜಾಗದಲ್ಲಿ ಇತ್ತಲ್ಲ ಮರ, ಅದು ಏನೋ ಮುಳ್ಳಿನ ಮರ, ತುಂಬಾ ಮುಳ್ಳುಗಳಿದ್ವು. ಹಂಗಾಗಿ ಯಾರು ಚಪ್ಪಲಿ ಬಿಟ್ಟಿರ್ಲಿಲ್ಲ, ಚಪ್ಪಲಿ ಹಾಕೊಂಡೆ ಓಡಾಡ್ಬೇಕಿತ್ತು. ಕ್ಲೀನ್ ಮಾಡಿದ್ರು, ಹಂಗಿದ್ರು ಸ್ವಲ್ಪ ಮುಳ್ಳುಗಳೆಲ್ಲ ಹಂಗೆ ಇದ್ವು. ಇನ್ನು ಒಲೆ ಎಲ್ಲ ಹಸಾದ್ಮೇಲೆ ಚಿಕನ್ಗೆ ಅಂತ ಒಗ್ಗರಣೆ ಹಾಕ್ತಾ ಇದ್ರು. ಅಲ್ಲಿ ದುಷಿ ಕಾರ್ನ ತಳ್ತೀನಿ ಅಂದ್ಬಿಟ್ಟು ಏನೋ ಸಾಹಸ ಮಾಡ್ತಾ ಇದ್ದ.
ಅಲ್ಲಿ ಮಾಡ್ತಾರೆ ಚಿಕ್ಕದು. ಇಲ್ಲಿ ಇಲ್ಲಿ ಮನಿಕ ಒದ್ದಾಡ್ತಾನ ಕೇಕ್ ಮೇಲೆ.
ಎಣ್ಣೆ ಎಲ್ಲ ಆಗ್ಬಿಟ್ಟದೆ.
ಅಂಪುಟ
ಅವೆರಡು ಡೋರ್ ಹಾಕ್ಬಿಟ್ಟು ಬರೋಂಗೆ ಮೊನ್ನೆ ಆ ಕಡೆ ಈ ಕಡೆ. ಉದ್ಘಾಟನೆ ಉದ್ಘಾಟನೆ. ಕೇಕ್ ಎಣ್ಣೆ ಆಗದೆ ಅಂದ್ರೆ ಕೇಕ್ ಹಾಕೋಗಿ ಯಾರ ಬಿಸಿ ಮಡ್ಬಿಟ್ಟಲೆ ಆಯ್ತು ಚಿನ್ನ.
ಬಾರ ದುಷಿ, ಬಾರ ಬಾರ, ಏನ್ ಮಾಡಿದಿ ನೋಡ್ ಬಾರ.
ಸರ್ಪ್ರೈಸ್ ಎತ್ತು ಹೋಗಿ.
ಅಲ್ಲಿ ನೋಡಿ ಹೆಂಗ್ ಮಾಡಿದ್ಯಾ ದುಸಿ ಕೇಕ. ಇನ್ಯಾರು ಬಾಳ ಕತ್ತಿದಾರ ಯಾರು ಕಾರೊಳಕ್ಕೆ? ಹೇಳು, ಒಪ್ಕೊಬಿಡು, ಕೈ ಎತ್ಬಿಡು. ನಾನೇ ಅಂಗಡಿಲಿ ಸಾಲು ಪೇಟ ಎಲ್ಲ ಆಯ್ತು.
ರೇಖಾ, ಹೆಂಗಿದೆ ಕೇಕು? ಕೇಕ್ ಎಲ್ಲ ಹಾಳಾಗಿತ್ತಲ್ಲ, ಹೇಮನ್ ಹೇಳ್ದಂಗೆ ಕಬಾಬ್ ಜೋಡಿಸ್ಬಿಟ್ಟು ಆಲ್ಟ್ರ್ ಮಾಡೋಣ ಅಂದ್ಬಿಟ್ಟು ಕಬಾಬ್ ಎಲ್ಲ ಜೋಡಿಸ್ಕೊಂಡು ರೆಡಿ ಮಾಡ್ಕೋತಾ ಇದ್ವಿ. ಅದು ಫೈನಲಿ ಈ ತರ ಬಂತು. ಜಾಸ್ತಿ ಹೊತ್ತಾದ್ರೆ ಅದನ್ನು ಕಳ್ಕೊಬಿಡುತ್ತೆ ಅಂದ್ಬಿಟ್ಟು ಬೇಗನೆ ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಕಟ್ ಮಾಡಿಸ್ತಾ ಇದ್ವಿ. ನಾವ್ ಹೇಮನ್ಗೆ ವಿಡಿಯೋ ತೆಗಿ ಅಂತ ಮೊಬೈಲ್ ಕೊಟ್ರೆ ಫುಲ್ ಡೌನ್ಗೆ ಹೋಗ್ಬಿಟ್ಟಿದ್ದಾನೆ. ಅವನಿಗೆ ಗೊತ್ತಿಲ್ದಂಗೆ ಹಿಂದೆ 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 ಹೋಗ್ತಾ ಇದ್ದ. ಕೇಕ್ ಕಟ್ ಮಾಡು ಬಾ ಅಂದ್ರು ಬರಲ್ಲ, ಮುಸ್ತಫಾ ತರ ವಿಡಿಯೋಗ್ರಾಫರ್ ಮಾಡ್ತಾನೆ. ನಾವು ಮನೇಲಿ ಕೇಕ್ ಕಟ್ ಮಾಡಿದಾಗ ಈ ತರ ಬ್ಲಾಸ್ಟರು ಸ್ಪ್ರೇ ಎಲ್ಲ ತರಲ್ಲ, ಮಾಮೂಲಿ ನಾರ್ಮಲ್ ಆಗಿ ಕೇಕ್ ಕಟ್ ಮಾಡಿಸ್ತಿದ್ವು ಅಷ್ಟೇನೆ. ಈ ಸರಿ ಹೊರಗಡೆ ಬಂದಿದೀವಲ್ಲ, ಬ್ಲಾಸ್ಟರ್ ಎಲ್ಲ ಯೂಸ್ ಮಾಡೋಣ ಅಂದ್ಬಿಟ್ಟು ಬ್ಲಾಸ್ಟರ್ ತಗೊಬಂದಿದ್ದು. ಹೇಮನು ದುಷಿ ಅಂತೂ ಅವ್ರಿಗೆ ಅದೇ ಖುಷಿ, ಕೇಕ್ಗಿಂತ ಬ್ಲಾಸ್ಟರು ಬ್ಲಾಸ್ಟರು ಅಂತ ಅದನ್ನೇ ಇಟ್ಕೊಂಡು ಅದನ್ನೇ ಆಟ ಆಡ್ತಾ ಇದ್ರು. ಇನ್ನು ನಮ್ಮ ಪಾಡಿಗೆ ನಾವು ಕೇಕ್ ಕಟ್ ಮಾಡ್ತಾ ಇದೀವಿ. ಹಿಂದೆಗಡೆಯಿಂದ ಕೋತಿಗಳು ಹಸುಗಳೆಲ್ಲ ಬಂದ್ವು. ಈ ಹಸು ಕೋತಿಗಳು ಹೆಂಗೆ ಅಂದ್ರೆ ಬರೀ ಕೈಲಿ ಎದುರಿಸಿದ್ರೆ ಹೋಗೋದೇ ಇಲ್ಲ, ಕೈಲಿ ಕೋಲಿದ್ರಷ್ಟೇನೆ ಅವು ಎದುರ್ಕೊಳ್ಳೋದು. ಯಾರಾದ್ರೂ ಅಡ್ಗೆ ಮಾಡಕ್ ಬಂದ್ರಂತೂ ಕೋಲ್ನ ಮಿಸ್ ಮಾಡ್ದೇನೆ ಸುತ್ತ ಕೈಲಿ ಹಿಡ್ಕೊಂಡು ನಿಂತ್ಕೋಬೇಕು. ಕೇಕ್ ಕಟ್ ಮಾಡ್ತಾ ಇದ್ವಲ್ಲ, ಅದನ್ನ ಒಂದ್ ಕೋತಿ ನೋಡಿ ಬಂತು. ಅದ್ರ ಹಿಂದೆಗಡೆ ಸುಮಾರು ಎಲ್ಲಿದ್ವೋ ಗೊತ್ತಿಲ್ಲ, ಅಷ್ಟು ಕೋತಿಗಳೆಲ್ಲ ಬಂದಿದ್ವು. ಮತ್ತೆ ಹಸುಗಳು ಅಷ್ಟೇನೆ, ಹಸುಗಳು ಕೇಕು ಮತ್ತೆ ನಾನ್ ವೆಜ್ಜು ಎರಡನ್ನೂ ತಿಂತವೆ. ಈಗ ನಾವು ಊಟ ಮಾಡಿ ಚಿಕನ್ ಏನಾದ್ರು ಹಾಕಿದ್ರು ಎಲ್ಲಾನು ತಿನ್ಕೊಂಡ್ವು, ಖಾಲಿ ಮಾಡಿದ್ವು. ಮಧು ಅವರು ಹಸುಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ. ಅವು ಅಷ್ಟೇ ಫ್ರೆಂಡ್ಲಿ ಆಗಿರ್ತವೆ. ಎಷ್ಟ್ ತಿನ್ನಿಸ್ತಾ ಇದ್ರು ತುಂಬಾ ಚೆನ್ನಾಗಿ ತಿಂತಾ ಇತ್ತು ಅದು. ಮತ್ತೆ ಚಿಕನ್ ಹಾಕಿದ್ರು ಕೂಡ ಚಿಕನ್ನು ತಿನ್ಕೊತು. ಆದ್ರೆ ಕೋತಿಗಳು ಹಂಗಲ್ಲ, ಬರೀ ಕಡಲೆಪುರಿ ಮತ್ತೆ ಕೇಕ್ ಅಷ್ಟೇನೆ ತಿಂದಿದ್ದದು. ಕೇಕ್ ಅಂತೂ ತುಂಬಾ ಇಷ್ಟಪಟ್ಟು ತಿಂತಾ ಇತ್ತು, ರಟ್ನು ಬಿಟ್ಟಿಲ್ಲ, ಎಲ್ಲಾನು ಕಿತ್ಕೊಂಡೋಗಿ ಅವೇ ತಿನ್ಕೊಂಡ್ವು. ಆ ಅಷ್ಟು ಕೋತಿಗಳ ಮಧ್ಯೆ ಒಂದೇ ಒಂದು ಸ್ಟ್ರಾಂಗ್ ಐತೆ, ಅದಂತೂ ಯಾರನ್ನೂ ಹತ್ರಕ್ಕೆ ಸೇರಿಸ್ತಾ ಇರ್ಲಿಲ್ಲ, ಅದೊಂದೇ ಇತ್ತು. ಇನ್ನು ಕೇಕ್ನ ಇಲ್ಲೇ ಇಟ್ರೆ ಇನ್ನು ನಮ್ನ ಊಟ ಮಾಡಕ್ ಬಿಡಲ್ಲ ಅವು ಅಂದ್ಬಿಟ್ಟು ಸ್ವಲ್ಪ ದೂರ ಇಡೋಣ ಅಂತ ಭಾವ ಕೇಕ್ ತಗೊಂಡ್ ಹೋಯ್ತಾ ಇದ್ರು. ಅವಂತೂ ಮುಂದೆ ಹೋಗಕ್ಕೆ ಬಿಡ್ಲಿಲ್ಲ, ಎಲ್ಲ ಅಡ್ಡಾಕೋಬಿಟ್ವು. ಅಲ್ಲಿ ತಿಂತಾ ಇತ್ತಲ್ಲ ಅದೇ ಕೋತಿ ಡಾನ್ ಅನ್ಸುತ್ತೆ ಅಲ್ಲಿಗೆ. ಅದ್ ತಿಂತಾ ಇದ್ರೆ ಯಾವ ಹತ್ರಕ್ಕೆ ಬರ್ಲಿಲ್ಲ, ಮತ್ತೆ ಎದ್ರುಕೋತವೆ ಅವು. ಆದ್ರೆ ಹಸು ಮಾತ್ರ ಹೋಗಿ ಅದ್ರ ಪಾಡ್ಗದ್ ಆರಾಮಾಗಿ ತಿಂತು, ಅದು ಹಸುಗ್ ಮಾತ್ರ ಎದ್ರುಕೋತಿತ್ತು ಅನ್ಸುತ್ತೆ. ಆದ್ರೂ ಮುತ್ತತ್ತಿಲಂತೂ ಮನೆಯವ್ರಿಗಿಂತ ಇವುಗಳ ಜೊತೆನೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ದಂಗಾಯ್ತು, ಚೆನ್ನಾಗಿತ್ತು ಆದ್ರೂನು. ಇನ್ನು ನಮ್ ರೇಖಾ ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ಲು. ಈ ಫೋಟೋ ತೆಗಿತಾ ಇರೋದು ರೇಷ್ಮಾ ಅಂತ, ನಮ್ ಭಾವ ಇದ್ದಾರಲ್ಲ ಅವ್ರ ತಂಗಿ ಮಗಳು. ಅವಳು ಕಾಲೇಜ್ ಇವತ್ತು ರಜಾ ಇತ್ತು ಅಂದ್ಬಿಟ್ಟು ಅವಳುನು ನಮ್ ಜೊತೆ ಬಂದಿದ್ಲು.
ಇನ್ನು ಅಡುಗೆ ಎಲ್ಲ ಆಗಿ ನಾವು ಊಟಕ್ಕೆ ಅಂತ ಕೂತ್ಕೊಂಡ್ವು. ಆದ್ರೆ ನಮ್ ರೇಖಾ ಮಾತ್ರ ನೊಣಗಳಿದ್ವು ಅಂದ್ಬಿಟ್ಟು ಎಲ್ಲಾನು ಬೀಸ್ತಾ ಇದ್ಲು ನೊಣ ಓಡ್ಸಕ್ಕೆ ಅಂತ. ಅವಳು ಸ್ಟಾರ್ಟಿಂಗ್ ಇಂದನೂ ಅದೇ ಕೆಲಸ ಆಗೋಯ್ತು. ನೊಣ ಇದಾವೆ ಅಂದ್ಬಿಟ್ಟು ಬೀಸ್ಕೊಂಡ್ ನಿಂತಿದ್ಲು ಚಿಕನ್ ತೊಳಿಬೇಕಾದ್ರೂ ಅಷ್ಟೇನೆ. ಇನ್ನು ಅಡುಗೆ ಮಾಡ್ಬೇಕು ಅಂದ್ರೆ ನಾವ್ ಎಷ್ಟ್ ಜನ ಹೋಗಿರ್ತೀವಿ ಅಷ್ಟೇ ಜನಕ್ಕೆ ಅಂತ ಅಳತೆಗ್ ಮಾಡ್ಕೊಂಡ್ರೆ ಕಷ್ಟ ಆಗುತ್ತೆ. ಯಾಕಂದ್ರೆ ಇಲ್ಲಿ ಊಟದ ಟೈಮ್ಗೆ ಇಲ್ಲಿ ಅಕ್ಕಪಕ್ಕ ಮನೆ ಇರೋರು ಇಲ್ಲ ಪಕ್ಕದೂರವ್ರು ಅನ್ಸುತ್ತೆ, ಮಕ್ಳುಗಳು ದೊಡ್ಡೋರು ಎಲ್ಲ ಬರ್ತಾರೆ ಊಟ ಇಸ್ಕೋಕೆ ಅಂತ. ಹಂಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೋಬೇಕಾಗುತ್ತೆ ಅಡ್ಗೆನ.
ಆಗೋಯ್ತು, ಖಾಲಿನೇ ಆಗೋದು.
ನಾವೂನು ಹೊಳೆ ಹತ್ರ ಹೋಗಿರ್ಲಿಲ್ಲ, ನೀರೆಲ್ಲ ಕಡಿಮೆ ಇತ್ತಲ್ಲ, ಅಲ್ಲೇ ಪಾತ್ರೆನೂ ತೊಳ್ಕೊಂಡು ಸ್ವಲ್ಪ ಹುಡುಗ್ರುನು ನೀರಲ್ಲಿ ಆಟ ಆಡ್ಸ್ಕೊಂಡ್ ಬರೋಣ ಅಂದ್ಬಿಟ್ಟು ಹೊಳೆ ಹತ್ರ ಹೋದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಹುಡುಗ್ರಿಗೆ ಎಕ್ಸ್ಟ್ರಾ ಬಟ್ಟೆ ಏನ್ ತಂದಿರ್ಲಿಲ್ಲ. ಆದ್ರೆ ದುಷಿ ಏನ್ ಮಾಡ್ದ, ಹಂಗೇನೆ ಬಟ್ಟೆ ಸಮೇತನೇ ನೀರಲ್ಲಿ ಕೂತ್ಕೊಬಿಟ್ಟ. ಬಟ್ಟೆ ಎಲ್ಲ ಒದ್ದೆ ಆಗೋಯ್ತು. ಸ್ವಲ್ಪ ಗಾಳಿ ಬೇರೆ ಬೀಸ್ತಾ ಇತ್ತಲ್ಲ, ಮೋಡ ಇರೋದ್ರಿಂದ ಚಳಿನೂ ಇತ್ತು. ಮತ್ತೆ ಇಬ್ರಿಗೂ ಬಟ್ಟೆ ಚೇಂಜ್ ಮಾಡಿಸ್ಬಿಟ್ಟು ಅಲ್ಲೇ ನೀರಲ್ಲಿ ಸ್ವಲ್ಪ ಆಟ ಆಡ್ಸ್ಕೊಂಡು, ಏನೋ ಮೀನೆಲ್ಲ ಹತ್ರದಲ್ಲೇ ಇದ್ವು, ಇನ್ನೇನೋ ಕೈಗೆ ಸಿಗ್ತದೆ ಅನ್ನೋ ತರ ಮೀನಿದ್ವು. ಹಂಗೂ ಸ್ವಲ್ಪ ಹೊತ್ತು ಮೀನ್ ಹಿಡಿಯೋಣ ಅಂತ ನೋಡಿದ್ರು. ಆದ್ರೆ ಅವನು ಕೋತಿ ಹಸುಗಳ ತರನೇ ಬಾರಿ ಚುರುಕು, ಸಿಗಲ್ಲ ಕೈಗೆ. ದುಷಿ ಎಮ್ಮನಂತೂ ಅವ್ರ ಅಪ್ಪ ಮುಂದೆ ಕರ್ಕೊಂಡ್ ಹೋಗ್ಬಿಟ್ರು, ಹೆದ್ರುಕೋತಾ ಇದ್ರು ನೀರೊಳಗಡೆ ಹೋಗಕ್ಕೆ. ಅಂದ್ರೆ ಅಡಿಲ್ ಸ್ವಲ್ಪ ಕಲ್ಗಳು ಇದ್ವು, ತುಂಬಾ ಚೂಪಿದ್ವು. ನಮ್ ಚಿನ್ನು ಹೋಗೋ ತನಕನೂ ಮೀನ್ ಹಿಡಿತೀನಿ ಅಂತ ಮಾಡ್ತಾನೆ ಇದ್ದ, ಆದ್ರೆ ಹೋಗೋ ತನಕನೂ ಒಂದ್ ಮೀನು ಸಿಗ್ಲಿಲ್ಲ. ಇನ್ನು ನೀರಲ್ಲಿ ಹುಡುಗ್ರನ್ನ ಆಟ ಆಡ್ಸ್ಕೊಂಡು, ದುಷಿ ಬಟ್ಟೆ ಬೇರೆ ಒದ್ದೆ ಆಗ್ಬಿಟ್ಟಿತ್ತಲ್ಲ, ಹೇಮನ್ ಬಟ್ಟೆನೆ ಒಬ್ಬನ್ ಶರ್ಟು ಒಬ್ಬನ್ ಪ್ಯಾಂಟ್ ಇಕ್ಬಿಟ್ಟು ಹಂಗೇನೆ ಕರ್ಕೊಂಡೋದ್ರು.
ಇಲ್ಲಿ ಕೆಳಗಡೆ ಹುಡುಗರುಗಳು ಅಡ್ಗೆ ಮಾಡ್ಕೊ ತಿಂತಾ ಇದ್ರಲ್ಲ, ಅವ್ರಿಗಂತೂ ಹಸುಗಳಂತೂ ತುಂಬಾ ಟಾರ್ಚರ್ ಕೊಟ್ಟಾಕ್ಬಿಟ್ವು. ಹೋಗಿ ಊಟ ಮಾಡ್ತಾ ಇದ್ದಾಗ ಮಧ್ಯಾಹ್ನ ನಿಂತ್ಕೊಬಿಟ್ಟಿತ್ತಂತೆ ಹಸು. ಇನ್ನು ನಾವು ಒಂದ್ ಒಳ್ಳೆ ಸಾಂಗ್ ಕೇಳ್ಕೊಂಡು ಇವತ್ತಿನ ಟ್ರಿಪ್ನ ಮುಗಿಸ್ಕೊಂಡು ಹೊರಟ್ವಿ.
ಅಲ್ಲೋಡ್ಬಿಟ್ಟು ಈಗ ನಗ್ತಾ ಇದೆ ಸಾಂಗ್ ಹಾಕಿದ ತಕ್ಷಣ. ಎಲ್ಲೋಡು ಮಾಮ.
ಅದು ಯಾವಾಗಲೂ ಆರಾಮಾಗಿ ನಗ್ತಾ ಇರೋದು.
ನಮ್ಮ ಅಕ್ಕವರು ಹೋಗಿ ಇನ್ನು ಶಾಪ್ ಓಪನ್ ಮಾಡಬೇಕು ಅಂತ ಅವ್ರು ಬೇಗನೆ ಹೊರಟೋದ್ರು. ನಾವು ನಿಧಾನಕ್ಕೆ ಅಲ್ಲೇ ಸ್ವಲ್ಪ ನಿಲ್ಸ್ಕೊಂಡು ಫೋಟೋ ಎಲ್ಲ ತಕೊಂಡು ಆರಾಮಾಗಿ ಬಂದ್ವಿ. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.